ನಮಸ್ಕಾರ ಎಲ್ಲರಿಗೂ. ಉತ್ತರ ಕರ್ನಾಟಕದ ಒಂದು ಪ್ರತಿಭೆಯ ಒಂದು ಸ್ಟೋರಿ ತೊಗೊಂಬಂದಿನಿ. ಯಾವ ಪ್ರಚಾರವಿಲ್ಲದೆ ಸದ್ದಿಲ್ಲದೆ ಈ ಮಂತ್ರಿಯ ಮಗಳು ಏನು ಮಾಡಾಕತ್ತಾಳ ಇವತ್ತು ಅನ್ನೋದು ಒಂದು ಉತ್ತರ ಕರ್ನಾಟಕದ ಒಂದು 16 ಜಿಲ್ಲೆಯವರಿಗೆ ಒಂದು ಸೊಗಸಾದ ಅದ್ಭುತ ಸುದ್ದಿ ತೊಗೊಂಬಂದಿನಿ. ಆ ಯುವತಿ ಯಾರು, ಆ ಮಂತ್ರಿ ಯಾರು? ಆ ಮಂತ್ರಿಯ ಮಗಳು ಇವತ್ತು ಸಾಮಾಜಿಕ ಚಟುವಟಿಕೆ ಮುಖಾಂತರ ತನ್ನದೇ ಆದಂಥ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿ ಅನೇಕ ಗ್ರಾಮೀಣ ಜನರ ಬಡಜನರ ಕೂಗಿಗೆ ಸ್ಪಂದಿಸಿ ಇವತ್ತು ಸದ್ದಿಲ್ಲದೆ ಪ್ರಚಾರವಿಲ್ಲದೆ ಇವತ್ತು ರಾಜ್ಯಾದ್ಯಂತ ವೈರಲ್ ಆಗಾಕತ್ತಾಳ. ಅವಳದೊಂದು ಗುಪ್ತ ಸುದ್ದಿ ನಾ ತೊಗೊಂಬಂದೀನಿ. ಅವಳ ಜೊತೆ ಒಂದು ನೇರ ನೇರ ಸಂದರ್ಶನ ಮಾಡಿದ್ದೀನಿ, ಅದನ್ನು ತೋರಿಸಬೇಕಲ್ರಿ. ಆ ಯುವತಿ ಯಾರೂ ಅಲ್ಲ, ಇದೇ ಉತ್ತರ ಕರ್ನಾಟಕದ ಒಂದು ಅದ್ಭುತ ತಾರೆ ಅಂದ್ರೂ ಪರವಾಗಿಲ್ಲ. ಆ ಯುವತಿ ಸಣ್ಣ ವಯಸ್ಸಿನಿಂದ ಭಾವ್ಯಕತೆ ಮತ್ತು ಭಾವನಾತ್ಮಕ ಸಂಬಂಧದಿಂದ ರಮಜಾನ ತಿಂಗಳಲ್ಲಿ ಮುಸಲ್ಮಾನ ಧರ್ಮದ ಪ್ರಕಾರ ರೋಜಾ ಮಾಡ್ತಾಳ, ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ಬೈಬಲ್ ಓದ್ತಾಳ, ಕನ್ನಡದ ದಿವ್ಯ ಖುರಾನವನ್ನು ಓದ್ತಾಳ. ಮನೆಯಲ್ಲಿ ತನ್ನ ಪೂಜೆಯ ಕೊಠಡಿಯಲ್ಲಿ ಮಹಾಭಾರತ, ಭಗವದ್ಗೀತೆ, ರಾಮಾಯಣಗಳನ್ನು ಇಟ್ಟಾಳ. ಇಡೀ ಜಗತ್ತಿಗೆ ಮಾದರಿಯಾಗುವಂಥ ಸಣ್ಣ ವಯಸ್ಸಿನ ಯುವತಿ ಯಾವ ರೀತಿ ಸಮಾಜ ಸೇವೆ ಮಾಡಾಕತ್ತಾಳ ಅನ್ನೋದು ಹೇಳಬೇಕಲ್ರಿ. ಕಡಕ ಜವಾರಿ ಕಾಕ ಏನು ಹೆಸರು ಹೇಳೋ ಮಾರಾಯ, ಯಾರೋ ಮಂತ್ರಿ, ಆ ಮಂತ್ರಿ ಮಗಳ ಯಾರಂತ ಅಂತಿರ್ಬೇಕು ನೀವು. ತಕ್ಷಣ ಹೇಳ್ತೀನಿ ಕೇಳ್ರಿ, ಅವರೇ ಜವಳಿ ಮತ್ತು ಸಕ್ಕರೆಯ ಸಚಿವರಾದಂಥ ಶಿವಾನಂದ ಪಾಟೀಲರ ಮುತ್ತಿನ ಮಗಳು ಅವಳೇ ಸಂಯುಕ್ತ ಪಾಟೀಲ್. ಸಂಯುಕ್ತ ಪಾಟೀಲ್ ಬಗ್ಗೆ ಬಹಳ ಕೂಲಂಕುಷವಾಗಿ ತನಿಖೆ ಮಾಡ್ಕೋತ ಹೋದಿನ್ರಿ. ಪ್ರತಿ ಹಳ್ಳಿಯಲ್ಲಿ ಹೋದನ್ರಿ. ಪ್ರತಿ ಹಳ್ಳಿಯಲ್ಲಿ ಹೋದ ತಕ್ಷಣ ಇವಳು ಜಾತ್ಯತೀತತೆಯ ಒಂದು ಪ್ರತೀಕದ ಸಂಕೇತವಾದಂಥ ಸಂಯುಕ್ತ ಪಾಟೀಲ್, ನಾವು ಆಕೆಯನ್ನು ದೇವಿ ರೂಪದಲ್ಲಿ ಪೂಜಿಸ್ತೀವಿ ಅಂತೇಳಿ ಕೆಲವು ಗ್ರಾಮಸ್ಥರು ಹೇಳಿದಾಗ ನನಗೆ ರೋಮಾಂಚನವಾಯಿತು. ಯಾರಿವಳು ಮಂತ್ರಿಯ ಮಗಳು ಅಂತ ನೇರವಾಗಿ ಅವರ ಮನೆಗೆ ಹೋಗಿ ಸಂದರ್ಶನ ತೆಗೆದುಕೊಂಡಾಗ ನಿಜಾಂಶ ಗೊತ್ತಾಯಿತು. ದೇವರು ಸಾಕಷ್ಟು ಸಂಪತ್ತು ಕೊಟ್ಟಾನ, ಬಂಗಲೆ ಆಸ್ತಿ ಪಾಸ್ತಿ ಕೊಟ್ಟಾನ, ಜಮೀನ್ದಾರ ಮಗಳು ಕೊಟ್ಟಾನ. ಅಜ್ಜ ತಾತಂದಿರು ಸಹಿತ ಜಮೀನ್ದಾರರು. ತಂದೆ ಸತತವಾಗಿ ಆರಿಸಿ ಶಾಸಕರಾಗಿ ವಿಧಾನಸಭೆ ಪ್ರವೇಶ ಮಾಡ್ತಾರ, ಸತತವಾಗಿ ಮಂತ್ರಿ ಆಗ್ತಾರ, ತಮ್ಮದೇ ಕೈಯಲ್ಲಿ ಪ್ರತಿಷ್ಠಿತ ಬ್ಯಾಂಕನ್ನು ತಮ್ಮ ಕೈಯಲ್ಲಿ ಇಟ್ಕೋತಾರ. ಅದೇ ಶಿವಾನಂದ ಪಾಟೀಲರ ಮುದ್ದಿನ ಮಗಳು ಅವಳೇ ಸಂಯುಕ್ತ ಪಾಟೀಲ್.
ಸಂಯುಕ್ತ ಪಾಟೀಲ್ ಯಾವ ಧರ್ಮದ ಬಗ್ಗೆ ಆಗಲಿ, ಯಾವ ಜಾತಿಯ ಬಗ್ಗೆ ಆಗಲಿ, ಯಾವ ಮತಪಂಥದ ಬಗ್ಗೆ ಆಗಲಿ, ಎಲ್ಲವನ್ನೂ ನಂಬಿ ನಡೆಯುವ ಉತ್ತರ ಕರ್ನಾಟಕದ ಅಕ್ಕಮಾದೇವಿಯ ಮಾರ್ಗದರ್ಶನದಂತೆ, ಅವಳು ಹಾಕಿಕೊಟ್ಟಂಥ ರೀತಿ ನೀತಿ ಸಿದ್ಧಾಂತದಂತೆ ಅವಳೇ ಸಂಯುಕ್ತ ಪಾಟೀಲ್ ಇವತ್ತು ಉತ್ತರ ಕರ್ನಾಟಕದ ಒಂದು ಪ್ರತಿಭೆ. ಸಂಯುಕ್ತ ಪಾಟೀಲ್ ತನ್ನದೇ ಆದಂಥ ಒಂದು ಸ್ವಯಂ ಸೇವಾ ಸಂಸ್ಥೆ ಮಾಡಿ ಇವತ್ತು ನೂರಾರು ಬಡಬಗ್ಗರಿಗೆ, ಶಿಕ್ಷಣ ಇಲ್ಲದ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿ, ಲ್ಯಾಪ್ಟಾಪ್ ಇಲ್ಲದವರಿಗೆ ಲ್ಯಾಪ್ಟಾಪ್ಗಳನ್ನು ಕೊಟ್ಟು, ಆರೋಗ್ಯ ಸ್ಥಿತಿ ಹದಗೆಡುವಾಗ ಅವರ ಪರಿಸ್ಥಿತಿ ಸುಧಾರಿಸಲಿಕ್ಕೆ ವೈದ್ಯಕೀಯ ಚಿಕಿತ್ಸೆ ಕೊಟ್ಟು ಇವತ್ತು ಉತ್ತರ ಕರ್ನಾಟಕದಲ್ಲಿ ಪ್ರಚಾರರಹಿತ ಸಿಂಪಲ್ ಹುಡುಗಿ ಅಂದರೆ ಅವಳೇ ಸಂಯುಕ್ತ ಪಾಟೀಲ್. ಯಾವುದೇ ಆಡಂಬರವಿಲ್ಲ. ಅವಳು ಮನಸ್ಸು ಪಟ್ಟರೆ ಕಿಲೋ ಅಲ್ಲ ಕ್ವಿಂಟಲ್ ಗಂಟ್ಲೆ ಬಂಗಾರ ಹಾಕೋಬಹುದು. ಆದರೆ ಆಕೆಯ ಮೈ ಮೇಲೆ ಒಂದು ಗುಂಜು ಬಂಗಾರ ಇಲ್ಲ. ಅದರದ್ದು ವೈಶಿಷ್ಟ್ಯ ನಾನು ನೋಡಿದೆ ಕಣ್ಣಾರೆ. ಆ ಸಂಯುಕ್ತ ಪಾಟೀಲ್ ಸಿಂಪಲ್ ಬಟ್ಟೆ ಉಡ್ತಾಳ. ಮನೆಯಿಂದ ಹೊರಗೆ ಬಂದ ತಕ್ಷಣ ಸಾವಿರಾರು ಜನ ಅಹವಾಲುಗಳನ್ನು ತೆಗೆದುಕೊಂಡು ಬರ್ತಾರ. ತಂದೆಕ್ಕಿಂತಲೂ ಮಗಳ ಮೇಲೆ ಪ್ರೀತಿ, ತಕ್ಷಣ ಇತ್ಯರ್ಥ ಮಾಡುವಂಥ ಸ್ವಾವಲಂಬನ ಬದುಕನ್ನು ಮಾಡುವಂಥ ಈ ಸಬಲೀಕರಣ ಯೋಜನೆಯಲ್ಲಿ ಈ ಮಹಿಳೆ ಇನ್ನು ಮುಂದಿನ ರಾಜ್ಯ ರಾಜಕಾರಣದಲ್ಲಿ ಒಂದು ಕ್ಷೇತ್ರದಲ್ಲಿ ಶಾಸಕಿಯಾಗಿ, ಇದೇ ಕರ್ನಾಟಕ ರಾಜ್ಯದ ವಿಧಾನಸಭೆಯಲ್ಲಿ ಮಂತ್ರಿಯಾಗಿ ತಂದೆಯ ಸಮಾನವಾಗಿ ಬೆಳೀತಾಳ ಅನ್ನೋದೇ ಖಡಕ್ ಜವಾರಿ ಕಾಕನ ಭವಿಷ್ಯ. ಯಾಕಂದ್ರೆ ಖಡಕ್ ಜವಾರಿ ಕಾಕ ಭವಿಷ್ಯ ಯಾವಾಗ ಹೇಳಿದ್ದು ಸುಳ್ಳಾಗಿಲ್ಲ. ಯಾರು MLA ಆಗ್ತಾರ, ಯಾರು ಮಂತ್ರಿ ಆಗ್ತಾರ, ಅವನೇ ಮುಖ್ಯಮಂತ್ರಿ ಆಗ್ತಾನಂತೇಳಿ ವಾಗ್ದಾನ ಮಾಡಿದಂಥ ಅನೇಕ ನಮ್ಮ ಪ್ರಶ್ನೆಗಳು ಸಹಿತ ಪ್ರಶ್ನಾರ್ಥಕ ಚಿಹ್ನೆಗಳಾಗಿ ಉಳಿದಾವ, ಕ್ವಶನ್ ಮಾರ್ಕ್ ಆಗಲಿಲ್ಲ. ಆದರೆ ನಾವು ಹೇಳಿದ ಭವಿಷ್ಯ ಮಾತ್ರ ನಿಜ ಆಗೈತಿ. ಇದೇ ಸಂಯುಕ್ತ ಪಾಟೀಲ್ ಇನ್ನು ಬರುವ ದಿನಗಳಲ್ಲಿ ಈ ಉತ್ತರ ಕರ್ನಾಟಕದಿಂದ ಒಂದು ರಾಜ್ಯದ ಮಹಿಳೆಯಾಗಿ ಬೆಳಕು ಚೆಲ್ಲತಾಳ. ಈಗಾಗಲೇ ಎರಡು ಕ್ಷೇತ್ರದಲ್ಲಿಯೂ ಸಹಿತ ನಿತ್ತರೂ ಸಹಿತ ಅಲ್ಲಿ ಶಾಸಕಿ ಆಗತಾಳ. ಆ ಎರಡು ಕ್ಷೇತ್ರಗಳು ಹೊಸ ಕ್ಷೇತ್ರಗಳು. ಭಾಳ ಕೂಲಂಕುಷವಾಗಿ ವಿಚಾರ ಮಾಡ್ತಿರ್ಬೇಕು ನೀವು. ಎರಡು ಕ್ಷೇತ್ರ ಇದೇನು ಬಿಟ್ಟಿದೀಪ ಬಾಣ ನಮ್ಮ ತಲೆಯಾಗ ಕಾಕ, ಯಾವ ಕ್ಷೇತ್ರದಾಗ ನಿಲ್ತಾಳ ಸಂಯುಕ್ತ ಪಾಟೀಲ್, ಮುಂದೆ ಏನು ವಿಧಾನಸಭಾ ಪ್ರವೇಶ ಮಾಡ್ತಾಳ, ತಂದೆಗಿಂತಲೂ ಹೆಚ್ಚಿನ ಸೇವೆ ಮಾಡ್ತಾಳ ಅಂಥೇಳಿ ನಿಮ್ಮ ತಲೆಯಾಗ ಇತ್ತಂದ್ರೆ ಆ ಕ್ಷೇತ್ರಗಳ ಹೆಸರು ಬರುವ ದಿನಗಳಲ್ಲಿ ಹೇಳ್ತೀನಿ. ಎಲ್ಲಿ ನೆಟ್ವರ್ಕ್ ನಡೆದೈತಿ ಅಲ್ಲಿ ಭಾಳ ಜೋರು ನೆಟ್ವರ್ಕ್ ಮಾಡಾಕತ್ತಾಳ ಅವಳೇ ಸಂಯುಕ್ತ ಪಾಟೀಲ್. ದೇವರು ಕೆಲವರಿಗೆ ಸಾವಿರಾರು ಕೋಟಿ ಆಸ್ತಿ ಪಾಸ್ತಿ ಕೊಟ್ಟಾನ, ನೂರಾರು ಎಕರೆ ಜಮೀನು ಕೊಟ್ಟಾನ, ಐಷಾರಾಮಿ ಬಂಗ್ಲೆಗಳ ಕೊಟ್ಟಾನ, ಫೋರ್ಡ್ ಬೆಂಜ್ ಲ್ಯಾಂಡ್ ಬೋರ್ಡ್ ಅಂತ ಕಾರ್ಗಳನ್ನು ಕೊಟ್ಟಾನ, ಮರ್ಸಿಡಿಸ್ ಬೆಂಜ್ದಂತಾದ ವಾಹನಗಳು ಕೊಟ್ಟಾನ, ಸತತವಾಗಿ ವಿಮಾನಗಳಲ್ಲಿ ತಿರುಗಾಡುವಂಥ ಶಕ್ತಿ ಕೊಟ್ಟಾನ. ಆದರೆ ಹೃದಯದಿಂದ ದಾನ ಮಾಡುವಂಥ ಶಕ್ತಿ ಕೆಲವರಿಗೆ ಕೊಟ್ಟಿಲ್ಲ, ಕೆಲವರಿಗೆ ಕೊಟ್ಟಾನ. ಅದೇ ಸಾಕ್ಷಿ ಸಮೇತ ಹೇಳ್ತೀನಿ, ಅವಳೇ ಸಂಯುಕ್ತ ಪಾಟೀಲ್.
ಸಂಯುಕ್ತ ಪಾಟೀಲ್ ಮನೆಗೆ ಹೋಗ್ರಿ ಒಮ್ಮೆ. ಇದೇ ಉತ್ತರ ಕರ್ನಾಟಕದಲ್ಲಿ ಬಿಜಾಪುರದಾಗ ಮನಿ ಐತಿ, ಬರದಾಕಾರದ ಎಕರೆ ಗಂಟ್ಲೆ ತೋಟದಾಗ ಮನಿ ಐತ್ರಿ. ಆ ಮನೆಗೆ ಹೋದ ತಕ್ಷಣ ನಿಮಗೆ ಸ್ವಾಗತ ಮಾಡೋರು ಸಿಗ್ತಾರೆ. ಮೊದಲು ಸೆಕ್ಯೂರಿಟಿ ಗಾರ್ಡ್ಗಳು, ಆಮೇಲೆ ಅವರ ಗನ್ಮ್ಯಾನ್ಗಳು ಬರ್ತಾರ, PAಗಳು ಬರ್ತಾರ, ಕರ್ಕೊಂಡೋಗಿ ಕೂಡಿಸ್ತಾರ. ಬರ್ತಾಳ ಆಕಿ ಮಾ ತಾಯಿ ಅಲ್ಲಿ ಸಂಯುಕ್ತ ಪಾಟೀಲನನ್ನು ಒಂದು ತಾಯಿಯಾಗಿ ನೋಡ್ತಾರ, ಮಗಳಾಗಿ ನೋಡ್ತಾರ, ಎಷ್ಟೊಂದು ಪ್ರೀತಿ ಆದರದಿಂದ ಒಂದು ದೇವಿ ಸ್ವರೂಪವಾಗಿ ನೋಡ್ತಾರ. ಎಂತಿಂಥ ಹಿರಿಯರು ಬಂದು ಸಹಿತ ಕೈ ಮುಗಿದು ಕೇಳ್ತಾರ, ಅಮ್ಮ ತಾಯಿ ಮಗಳೇ ನಮ್ದೊಂದು ಕೆಲಸ ಐತಿ ಮಾಡಮ್ಮ ಅಂದ ತಕ್ಷಣ ತಕ್ಷಣ ಹಿರಿಯರಿಗೂ ಸಹಿತ ಗೌರವ ಕೊಟ್ಟು ಅವರ ಕೆಲಸಗಳನ್ನು ಮಾಡ್ತಾಳೆ. ಅದೇ ಮಂತ್ರಿ ಶಿವಾನಂದ ಪಾಟೀಲ್ ಅವರ ಅರ್ಧ ಭಾರದ ಹೊರೆಯನ್ನು ಕಡಿಮೆ ಮಾಡುವಂಥ ಇದೇ ಸಂಯುಕ್ತ ಪಾಟೀಲನ ಸುದ್ದಿ ನೋಡಿ ನೀವು ಲೈಕ್ ಮತ್ತು ಶೇರ್ ಮಾಡಬೇಕು. ನಾನು ತೆಗೆದುಕೊಂಡಂಥ ಸಂದರ್ಶನ ಅದನ್ನು ಒಂದೇ ನಿಮಿಷ ಹಾಕ್ತೀನಿ, ಯಾಕಂದ್ರೆ ಸಂದರ್ಶನ ಭಾಳ ದೊಡ್ಡದೈತಿ, ನಿಮಗೂ ಬೇಸರ ಬರ್ತೈತಿ, ನೀವು ಒಮ್ಮೆ ಹೋಗಿ ಭೇಟಿ ಆಗಬೇಕಾ ಸಂಯುಕ್ತ ಪಾಟೀಲ್ಗೆ. ಯಾವಾಗ ಇಂದಿನ ಯುವಕರಿಗೆ ಒಂದು ಕಾಯಕಲ್ಪದ ಶಕ್ತಿಯಾಗಿ ಎಷ್ಟೋ ಯುವಕರು ಶಿಕ್ಷಣಗಳನ್ನು ಬಿಟ್ಟು ಕೂಲಿ ಮಾಡುವವರನ್ನು ಹೋಗಿ ಅವರನ್ನು ಕರೆತಂದು ಒಂದು ಸ್ವಾವಲಂಬನ ಬದುಕನ್ನು ಮಾಡಿ ಅವರಿಗೆ ಒಂದು ದಾರಿದೀಪವನ್ನು ತೋರಿಸಿಕೊಟ್ಟಂಥ ಸಂಯುಕ್ತ ಪಾಟೀಲ ಸೇವೆ ಇನ್ನೂ ಹೆಚ್ಚಿನ ಸೇವೆ ಕರ್ನಾಟಕ ರಾಜ್ಯದ ಮಹಾಜನತೆಗೆ ದೊರಕಲಿ ಅನ್ನೋದೇ ಕಡಕ ಜವಾರಿ ಕಾಕನ ಭವಿಷ್ಯ. ಆ ಹುಡುಗಿ ಬೆಳಿತಾಳ, ಮುಂದಿನ ಹೊಸ ಪೀಳಿಗೆಗೆ ಒಂದು ಮಾರ್ಗದರ್ಶನ ಆಗಿ ಬರ್ತಾಳ. ಹೆಮ್ಮರವಾದ ಬೆಳೆ ಒಂದು ಮಹಾ ದೊಡ್ಡ ಆಲದ ಮರವಾಗಿ ಎಲ್ಲರಿಗೂ ನೆರಳು ನೀಡುತ್ತಾಳ. ದೇವರು ಆಕೆ ಮಾಡುತ್ತಿರುವ ಎಲ್ಲ ಸಮಾಜ ಕಾರ್ಯಗಳಿಗೆ ಒಂದು ಶಕ್ತಿಯುತವಾಗಿ ಆಶೀರ್ವಾದದ ರೂಪದಲ್ಲಿ ಒಂದು ಶಕ್ತಿ ದೊರೆಯಲಿ, ಆಕೆಗೆ ಆಯುಷ್ಯ ಕೊಡಲಿ, ಬಡಜನರ ಸೇವೆ ಮಾಡುವಂಥ ಪರಮಾಶಕ್ತಿ ಕೊಡಲಿ ಅಂತೇಳಿ ಆ ಮಹಾತ್ಮ ಎಲ್ಲರ ದೇವರ ಹತ್ರ ಬೇಡ್ಕೋರಿಪ್ಪ. ಹಂಗಾದ್ರೆ ಸಂಯುಕ್ತ ಪಾಟೀಲದ ಸಂದರ್ಶನ ತೋರಿಸ್ತೀನಿ. ನೀವು ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಮಾತ್ರ ಸಬ್ಸ್ಕ್ರೈಬ್ ಆಗಬೇಕು. ಯೂಟ್ಯೂಬ್ದಾಗ ನೀವು ಸಬ್ಸ್ಕ್ರೈಬ್ ಆದ ತಕ್ಷಣ ನೇರವಾಗಿ ಇಂಥ ನೂರಾರು ಪ್ರತಿಭೆಗಳನ್ನು ಮನೆ ಮುಟ್ಟುವಂಥ ಸುದ್ದಿ ನೀವು ನೇರವಾಗಿ ನೋಡ್ತೀರಿ. ಯೂಟ್ಯೂಬ್ದಾಗ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಯಾರೋ ಕಳಿಸಿದ ವಿಡಿಯೋ ನೋಡಿದ್ರೆ ನಿಮಗೆ ಬರುವುದಿಲ್ಲ. ನೇರವಾಗಿ ನೀವು ಅವರಿವರ ಮೊಬೈಲದಲ್ಲಿ ಅವಲಂಬಿತರಾಗಬೇಡ್ರಿ, ನೇರವಾಗಿ ನಿಮಗೆ ನೋಟಿಫಿಕೇಶನ್ ಬರ್ತೈತಿ. ತಕ್ಷಣ ತೆಗೆದು ನೋಡಿದ್ರೆ ಅದ್ಭುತ ಅದ್ಭುತ ಸುದ್ದಿಗಳ ಸುರಿಮಳೆಯನ್ನೇ ನಾ ತರ್ತೀನಿ. ಅದಕ್ಕೋಸ್ಕರ ಈ ಸುದ್ದಿ ತಂದೀನಿ. ಹೆಂಗೆ ಅನಿಸ್ತೈತಿ ಜವಾರಿ ಕಾಕಾಗ ಒಂದು ಲೈಕ್ ಮತ್ತು ಶೇರ್ ಮಾಡಿರಿ. ಅವಳು ಮಾಡುತ್ತಿರುವ ಸಮಾಜ ಸೇವೆಗೆ ಒಂದು ಸ್ಪೆಷಲ್ ಲೈಕ್ ಮಾಡಿರಿ. ಮತ್ತೊಂದು ಖಡಕ್ ಪ್ರತಿಭೆ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ. ಉತ್ತರ ಕರ್ನಾಟಕದ ಸೂಫಿ ಸಂತರ ನಾಡು ಬಸವಣ್ಣರ ನಾಡಿನಲ್ಲಿ ಇವತ್ತೊಂದು ಅದ್ಭುತ ಮಹಿಳೆ ಈಗಾಗಲೇ ನೀವು ನೋಡಿರ್ಬೋದು. ಸಂಯುಕ್ತ ಪಾಟೀಲ್ ಅಂದ್ರೆ ಯಾರು ಪರಿಚಯ ಹಿಡಿಯಂಗಿಲ್ಲ ಕರ್ನಾಟಕದಾಗ. ಕಾಕ ಯಾವಾಗಲೂ ಒಂದು ನಾಲ್ಕೈದು ಸಲ ವಿಡಿಯೋ ಮಾಡ್ಯಾನ್ರಿ ಸಂಯುಕ್ತ ಪಾಟೀಲ್ ಅವ್ರದ್ದು. ಎಲ್ಲ ಧರ್ಮದ ಅನುಕರಣೆ ಮಾಡುವಂಥ ಮಹಿಳೆ. ಉತ್ತರ ಕರ್ನಾಟಕದ ಇದು ಅಕ್ಕಮಹಾದೇವಿಯ ಒಂದು ಪುಣ್ಯ ಕರ್ಮಭೂಮಿಯ ಸ್ಥಳ. ಇಂಥ ಸ್ಥಳದಲ್ಲಿ, ಇಂಥ ಪಾವನದ ಕರ್ಮಭೂಮಿಯಲ್ಲಿ ಇಂಥ ಮಹಿಳೆ ಹುಟ್ಟಿದಾಳಂದ್ರೆ ಎಷ್ಟು ಖುಷಿ ಆಕೈತಲ್ರಿ. ಅನ್ನ ಬಸವಣ್ಣರ ನಾಡು, ಸೂಫಿ ಸಂತರ ನಾಡು, ಕಾಯಕದ ಕೆಲಸ ಮಾಡುವ ಇವರ ತಂದೆಯವರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿ ಇದ್ದಾಗ ಅನೇಕ ಬಾರಿ ಅವ್ರ ಜೊತೆ ನಮ್ಮದು ನೇರ ನೇರ ಸಂಬಂಧ. ತಂದೆಗೆ ಆರಿಸಿ ತರುವ ಕರ್ತವ್ಯ ಮಗಳದು. ನೋಡ್ರಿ ಹೆಂಗೈತಿ. ಇಂದಿರಾ ಗಾಂಧಿ ಮೊಮ್ಮಗಳು ಬಂದಾಳ ಪ್ರಚಾರಕ್ಕೆ. ಇಂದಿರಾ ಗಾಂಧಿಯ ಮೊಮ್ಮಗಳು ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಯಾವುದೇ ಪರಿಸ್ಥಿತಿಯಲ್ಲಿ ತರಬೇಕಂತ ಉತ್ತರ ಕರ್ನಾಟಕದಿಂದ ಸಂಯುಕ್ತ ಪಾಟೀಲ್ ಬಂದಾಳ. ಎಷ್ಟು ಲೈಕ್ ಮಾಡ್ತೀರಿ? ಹಂಗಾದ್ರ ಜಾತ್ಯತೀತ ವ್ಯಕ್ತಿ, ಅಜಾತ ಶತ್ರು, ದ್ವೇಷ ರಾಜಕಾರಣ ಮಾಡಲಾರದಂತ, ಎಲ್ಲರಿಗೂ ಎಲ್ಲರ ಜೊತೆ ಸವಿನಯದಿಂದ ಮಾತನಾಡಿಸುವಂತ ನೂರಾರು ಜನ ಬಂದಿರಿ. ಅನೇಕರ ಅಹವಾಲ ಸ್ವೀಕಾರ ಮಾಡಿ ಅನೇಕ ಬಾರಿ ಶಾಸಕರಾಗಿ ಮಂತ್ರಿಯಾಗಿ ಇವರ ತಂದೆಯವರು ಶಿವಾನಂದ ಪಾಟೀಲರು ಕರ್ನಾಟಕ ಮತ್ತು ಉತ್ತರ ಕರ್ನಾಟಕಕ್ಕೆ ಅಪಾರವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದನ್ನ ಅವರ ಮಗಳಾದ ಸಂಯುಕ್ತ ಪಾಟೀಲ್ ಅವರ ಬಗ್ಗೆ ಒಂದು ಕಿರು ಪರಿಚಯ ಹೇಳ್ತೀನಿ. ನಾನು ಅನೇಕ ಇವರ ವಿಡಿಯೋಗಳನ್ನ ಮಾಡಿದ್ದೀನಿ. ಇವರು ಜಾತ್ಯತೀತ. ರಮಜಾನದಾಗ ರೋಜಾ ಇರ್ತಾರ್ರಿ. ಯಾರು ಇರ್ತಾರಪ್ಪ ರೋಜಾ? ಬೈಬಲ್ ಓದ್ತಾರ, ಪುರಾಣ ಓದ್ತಾರ, ರಾಮಾಯಣ, ಮಹಾಭಾರತ, ಋಗ್ವೇದ, ಯಜುರ್ವೇದ ಅನೇಕ ಧರ್ಮ ಗ್ರಂಥಗಳನ್ನ ಅಧ್ಯಯನ ಮಾಡಿ ಎಲ್ಲರ ದೇವರು ಒಂದೇ. ನೀವು ನೀರಂತೀರಿ, ಇವರು ವಾಟರ್ ಅಂತಾರ, ಅವರು ಪಾನಿ ಅಂತಾರ, ಆದ್ರ ವಸ್ತು ಒಂದೇ. ಇಂಥ ಸಿದ್ಧಾಂತವುಳ್ಳ ಈ ಸಂಯುಕ್ತ ಪಾಟೀಲ್ ಮಹಿಳೆ ಇವತ್ತು ನಮ್ಮ ಜೊತೆ ಮಾತಾಡ್ಲಕ್ ಬಂದಾರ. ಅವ್ರ ಮಾತಿನಿಂದಾನೇ ಕೇಳೋಣ. ತಂಗಿ ಸಹೋದರಿ ಸಂಯುಕ್ತ ಪಾಟೀಲ್ ಅವರೇ, ನಂಬರ್ 1 ಚಾನಲ್ ಮುಖಾಂತರ ನಿಮ್ಗೆ ನಾನು ಸ್ವಾಗತ ಮಾಡ್ತೀನಿ. ನಿಮ್ಮ ಮನೆಗೆ ಬಂದಿದ್ದೀನಿ.
Thank you.
ನಾನು ಕಡಕ ಜವಾರಿ ಕಾಕ, ನಿಮ್ಗೆ ಗೊತ್ತಿರ್ಬೋದು. ಇವತ್ತು ನಾನು ನಿಮ್ಗೆ ಏನೊಂದು ಪ್ರಶ್ನೆ ಕೇಳ್ತೀನಿ ಅಂದ್ರೆ, ತಂದೆಯವರು ಹಾಕಿಕೊಟ್ಟಂತ ಆದರ್ಶ ತತ್ವ ಸಿದ್ಧಾಂತದ ಆ ನಡೆಯಲ್ಲಿ ಈ ಬಸವಣ್ಣರ ನಾಡಿನಲ್ಲಿ ಒಳ್ಳೆಯ ಮಾರ್ಗದಂತೆ ಅನೇಕ ಜಾತಿ ಧರ್ಮದವರ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡು ಒಳ್ಳೆಯ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದೀರಿ. ಇದಕ್ಕೆ ಏನಂತೀರಾ ತಾವು?
ಅದ್ರೊಳಗ I think ನಾನು ಅನ್ನೋಕ್ಕಿಂತಲೂ ಹೆಚ್ಚಾಗಿ ನಾವೆಲ್ಲರೂ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಒಬ್ರಿಗೊಬ್ರು ಪರಸ್ಪರ ಪ್ರೀತಿ ಹೊಂದಾಣಿಕೆಯಿಂದ ಇರೋರಿ ಕಾಕರಿ. ಇಲ್ಲಿರುವಂತಹ ನಾನು ಅನ್ನೋಕ್ಕಿಂತಲೂ ಹೆಚ್ಚಾಗಿ ಎಲ್ಲರೂ ಸರ್ವಧರ್ಮದವರು ಉತ್ತರ ಕರ್ನಾಟಕದಲ್ಲಿ ನಾವು ಒಬ್ರಿಗೊಬ್ರು ಪ್ರೀತಿ ಪರಸ್ಪರ. ಇನ್ನೊಂದು ನಮ್ಗೆ ಏನದ ಅಂತಂದ್ರೆ ಹೆಲ್ಪಿಂಗ್ ನೇಚರ್ ಜಾಸ್ತಿ ಅದ ರೀ ಕಾಕರಿ. ಎಲ್ಲರಿಗೂ ಯಾರೇ ಏನೇ ಸಮಸ್ಯೆ ಆದ್ರೂ ಕೂಡ ಇನ್ನೊಬ್ರ ಕಡೆ ಹೋಗಿ ಅವರಿಗೆ ನಮ್ ಕಡೆ ಎಷ್ಟಾಗ್ತದೆ ಅಷ್ಟು ಸಹಾಯ ಮಾಡುವಂತಹ ಒಂದು ಪರಂಪರೆ ನಮ್ಮಲ್ಲಿದೆ. ಆ ಪರಂಪರೆ ನನ್ನಲ್ಲೂ ಇದೆ. ಅದೇನ್ ವಿಶೇಷ ಏನಿಲ್ಲ, ಇಡೀ ಉತ್ತರ ಕರ್ನಾಟಕದಲ್ಲಿ ಅದು ಸಾಮಾನ್ಯ ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಕಾಯಕದ ಕೆಲಸ ನಿಮ್ಮ ಮನೆತನ. ಅರಸಿ ಬಂದವನಿಗೆ ಅನ್ನ ನೀಡು, ನೀರಿಡಿಸಿದವನಿಗೆ ನೀರು ನೀಡು ಅನ್ನ ಬಸವಣ್ಣನವರು ಹಾಕಿಕೊಟ್ಟಂತ ಮಾರ್ಗದರ್ಶನ. ಇಲ್ಲಿ ಎಲ್ಲರೂ ಸರ್ವ ಜಾತಿ ಧರ್ಮದವರಿಗೂ ಸಹಿತ ನಿಮ್ಮ ಮನೆಗೆ ಓಪನ್ ಎಲ್ಲರೂ ಬರ್ತಾರೆ.
ಬರ್ತಾರೆ.
ಬಂದಾಗ ಅಹವಾಲ್ ತಗೊಂಡ್ಬರ್ತಾರ. ಕೆಲವರು ತಮ್ಮ ಸುಖ ದುಃಖ ವಿಚಾರ ಮಾಡಕ್ ಬರ್ತಾರ, ತಮ್ಮ ಏನೋ ಒಂದು ಸರ್ಕಾರಿ ಕೆಲಸ ಆಗಲಿ ಬರ್ತಾರ. ನೇರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶಿವಾನಂದ ಪಾಟೀಲ್ ಸಾಹೇಬರು ಫೋನ್ ಮಾಡ್ತಿದ್ದು ನಾವು ವಿಧಾನಸೌಧದಲ್ಲಿ ನೋಡ್ತಿದ್ವಿ. ಅನೇಕ ಬಾರಿ ಅವ್ರದ್ದು ಇಂಟರ್ವ್ಯೂ ಸಹಿತ ನಾನು ಮಾಡಿದ್ದೀನಿ.
ಹೌದು, ಹಾ ರೀ ಸರ್.
ಜನರ ಜೊತೆ ನಿರಂತರ ಸಂಪರ್ಕ ಇಟ್ಟುಕೊಳ್ಳುವಂತವನೇ ನಿಜವಾದ ಶಾಸಕ.
ಹೌದು.
ಕೆಲವರು ಶಾಸಕರದಾರ್ರಿ, ಮನ್ಯಾಗಿದ್ದು ಇಲ್ಲ ಅಂತಾರ್ರಿ.
ಕೇಳಿದ ತಕ್ಷಣ ಆ ಕಡೆಯಿಂದ ಹೋದ್ರಿ, ಈಗ ನೀವು ದಾರಿ ನೋಡ್ಕೋತ ಕೂತ್ರಿ, ಆ ಕಡೆಯಿಂದ ಹೋದ್ರ ಅಂತಾರ. ಆದ್ರೆ ಶಿವಾನಂದ ಪಾಟೀಲ್ ಅಜಾತ ಶತ್ರು ಅಲ್ರಿ, ಯಾವಾಗಲೂ ಅವೈಲೇಬಲ್ 24/7. ಅವ್ರು ಇರ್ಲಿಕ್ಕಂದ್ರೂ ಸುಪುತ್ರಿ ಅವೈಲೇಬಲ್, ಅವರಿಂದನೂ ಕೆಲಸ ಆಕೈತಲ್ರಿ. ಒಂದು ನಿಮ್ಮ ಬಸವನ ಬಾಗೇವಾಡಿಯ ಮಹಾಜನತೆಗೆ ಒಂದು ಒಳ್ಳೆಯ ಸಂದೇಶ ಹೇಳ್ರಿ. ಯಾಕಂದ್ರೆ ನೀವು ಮಾಡಿದಂಥ ಕಾರ್ಯ, ಸಮಾಜ ಕೆಲಸ, ಸರ್ಕಾರಿ ಕೆಲಸ ಇವೆಲ್ಲ ನಿಮಗೆ ಕೌಂಟ್ ಆಗ್ತಾವ. ಸಂಯುಕ್ತ ಪಾಟೀಲ್ ಅಂದ್ರೆ ಪ್ಲಿಂತು, ಶಿವಾನಂದ ಪಾಟೀಲ್ ಅಂದ್ರೆ ಸ್ಲ್ಯಾಪ್.
ಇಲ್ಲ ಇಲ್ಲ.
ಇದೊಂದು ಒಳ್ಳೆಯ ನಿದರ್ಶನ ಎಲ್ಲರಿಗೂ ಒಂದು ಆಗಿದೆ. ಶಿವಾನಂದ ಪಾಟೀಲ್ ಅವರು ಎಷ್ಟು ಲೀಡ್ದಿಂದ ಬರ್ಬೋದು? ಈಗಾಗಲೇ ನಾನು ಕೇಳಿದ ಪ್ರಕಾರ, ಸಮೀಕ್ಷೆ ಪ್ರಕಾರ ಆಯ್ಕೆ ಆಗೈತಿ ಕಾಕ, ಇನ್ನು ಲೀಡ್ ಬೆಟ್ಟಿಂಗ್ ಮಾಡಾಕತ್ತು ನಾವು ಅಂತಾರ. ಇನ್ನು ನೀವೇ ಹೇಳ್ಬಿಡ್ರಿ, ನೀವಂತೂ ಬಹಳ ಸ್ಟಾರ್ ಕಂಪೈನರ್, ಏನು ಅವಶ್ಯಕತೆ ಇಲ್ಲ ಸಂಯುಕ್ತ ಪಾಟೀಲ್ ಇದ್ರೆ.
ಇಲ್ಲ ಇಲ್ಲ ಇಲ್ರಿ ಕಾಕರಿ,
ನೀವೇ ಸ್ಟಾರ್ ಕಂಪೈನರ್.
ಇಲ್ರಿ ಕಾಕರಿ. I think ನಾನು ಲೀಡ್ ಅನ್ನೋಕ್ಕಿಂತಲೂ ಹೆಚ್ಚಾಗಿ ಜನ ಬೆಂಬಲ ನಮ್ಮ ಅಪ್ಪ ಅವ್ರಿಗೆ ಬಹಳ ಅದ. ಇವತ್ ನೀವೆಲ್ಲಿ ತೋಟನಾಗ ನೋಡಿದ್ರ ಅಂತಂದ್ರೆ ನಮ್ಮ ಮತಕ್ಷೇತ್ರದೊಳಗಿರುವಂತಹ ಎಲ್ಲಾ ಹಳ್ಳಿಯಿಂದ ಸರ್ವ ಧರ್ಮಗಳಿಂದ ಎಲ್ಲರೂ ಬಂದಾರೆ. ಯಾಕ್ ಬಂದಾರ ಅಂತಂದ್ರ ನಾವೆಲ್ಲರಿಗೂ ಅಷ್ಟ್ ಕೂಡ ಅಷ್ಟ್ ಹಚ್ಕೊಂಡಿವಿ. ನಿರಂತರವಾಗಿ ನಮ್ಮ ಮತಕ್ಷೇತ್ರದೊಳಗ 5 ವರ್ಷ 5,800 ಕೋಟಿ ರೂಪಾಯಿ ಅನುದಾನವನ್ನ ತಂದು ಕೊಟ್ಟಿರುವಂತಹ ಶ್ರೇಯಸ್ ನಮ್ ತಂದೆಯವ್ರಿಗೆ ಸಲ್ತೈತಿ. ಇದಕ್ಕಿಂತಲೂ ಹಿಂದ ಸಿದ್ದರಾಮಯ್ಯ ಅವ್ರ ಸರ್ಕಾರದೊಳಗೆ 8,000 ಕೋಟಿ ರೂಪಾಯಿ ನಮ್ಮ ಮತಕ್ಷೇತ್ರದೊಳಗೆ ಕೆಲಸ ಆಗೈತಿ, ಎಲ್ಲಾ ಒಂದು ಡಿಪಾರ್ಟ್ಮೆಂಟ್ಸ್ ಇಂದ ಹಿಡ್ಕೊಂಡು. ಸೊ ನಾನೇನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ನಿಮ್ಮ ಮತ ಎಂತವ್ರಿಗೆ ಇರ್ಬೇಕು ಅಂತಂದ್ರ, ಯಾರ ಜನರ ಒಂದು ಅಳಿಲ್ಗೋಸ್ಕರ, ಅವರ ಒಂದು ಸಮಸ್ಯೆಗೋಸ್ಕರ, ಬಡವರ ಕಣ್ಣೀರನ್ನ ಒರೆಸಿ ಮಾಡುವಂತ ಕೆಲಸ ಮಾಡುವಂತಹ ಒಬ್ಬ ನಾಯಕನಿಗೆ ನಿಮ್ಮ ಒಂದು ಮತವನ್ನ ನೀಡ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ ಅದ. ಸೊ ಅಂತ ಒಂದು ಕೆಲಸವನ್ನ ನಾವು ಶಿವಾನಂದ್ ಪಾಟೀಲ್ ಅವರನ್ನು ಕಿಂತಲೂ ಹೆಚ್ಚಾಗಿ ನಮ್ಮ ಪ್ರತಿಯೊಂದು ಹಳ್ಳಿಯಲ್ಲಿರುವಂತಹ ಕಾರ್ಯಕರ್ತರು ನಾವು ಕೂಡ್ ಮಾಡಿವಿ. ಯಾಕಂದ್ರೆ ಶಿವಾನಂದ್ ಪಾಟೀಲ್ ಅವ್ರು ಒಬ್ಬರೇ ಎಲ್ಲಾರ ಕೆಲಸ ಮಾಡಕ್ ಆಗಲ್ಲ. ಜನರ ಸಮಸ್ಯೆಯನ್ನ ತರ್ಬೇಕಂದ್ರೆ ತಳಮಟ್ಟದಲ್ಲಿ ಉತ್ತಮವಾಗಿರುವಂತಹ ಕಾರ್ಯಕರ್ತರು, ಲೀಡರ್ಸ್ ಬೇಕಾಗ್ತಾರೆ ಕಕ್ಕರಿ. ಆ ಲೀಡರ್ಸ್ ನಮ್ಮ ಮತಕ್ಷೇತ್ರದೊಳಗೆ ಎಲ್ಲರ್ಕಿಂತಲೂ ಹೆಚ್ಚಿಗದಾರ. ನನಗ್ ಬಹಳ ಹೆಮ್ಮೆ ಏನ್ ಅನಿಸ್ತೈತಿ ಅಂತಂದ್ರೆ, ಯಾವ ಹಳ್ಳಿಗೆ ಹೋದ್ರುನು ಕೂಡ ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಜನರ ಸೇವೆಯಲ್ಲಿ ತೊಡಗ್ಯಾರ. ಅದಕ್ ನಾವು ಜನರಿಗೆ ಒಂದು ಕೊಡುಗೆಯನ್ನು ಕೊಡಕ್ ಆಗೈತಿ ಅಂತ ನಾನು ನಂಬಿನಿ. ನಾನು ಸಂಯುಕ್ತ ಪಾಟೀಲ್ ಒಬ್ಳೇ ಎಲೆಕ್ಷನ್ ಮಾಡೋಕೆ ಪ್ಲಿಂತ್ ಬೇಸ್ ಫೌಂಡೇಶನ್ ಸಂಯುಕ್ತ ಪಾಟೀಲ್ ಅಲ್ರಿ ಕಾಕರಿ. ನಮ್ಮ ಅಪ್ಪ ಅವ್ರ ಫೌಂಡೇಶನ್ ಏನದ ಅಂತಂದ್ರ ನಿರಂತರವಾಗಿ ಜನರಿಗೋಸ್ಕರ ಶ್ರಮಿಸುತ್ತಿರುವಂತಹ ನಮ್ಮ ಲೀಡರ್ಸ್, ನಮ್ಮ ಕಾರ್ಯಕರ್ತರಂತ ನಾನು ಹೇಳಕ್ ಇಚ್ಛಾ ಪಡ್ತೀನಿ. ಎಷ್ಟ್ರ ಮಟ್ಟಿಗೆ ನಮ್ಮ ತಂದೆಯವ್ರ ಜನ ಹಚ್ಕೊಂಡಿದಾರೆ ಅಂತಂದ್ರ, ಇವತ್ತು ಬಿಜಾಪುರ ಇತರೆ ಭಾಗದ ಎಲ್ಲಾ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲಾ ಒಂದು ತಾಲೂಕಿನಿಂದ ಜನ ಅಲ್ಲಿಂದ ಬಂದು ನಮ್ಮ ಬಾಗೇವಾಡಿಗೆ ಹೇಳಕತ್ತಾರೆ, ದಯವಿಟ್ಟು ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಮತವನ್ನ ನೀಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರಾಗೆ ಸ್ವಯಂ ಪ್ರೇರಿತವಾಗಿ ಬಂದು ಪ್ರಚಾರ ಮಾಡಕತ್ತಾರ. ಅದಕ್ಕ ನಮ್ಮ ಅಪ್ಪ ಅವರ ಭದ್ರ ಬುನಾದಿ ಯಾರು ಅಂತಂದ್ರ ಇಲ್ಲಿರುವಂತಹ ಸಾಮಾನ್ಯ ಜನ, ಅವ್ರಿಗೆ ನಾವು ಮಾಡಿರುವಂತಹ ಸೇವೆನೇ ನಮ್ಮ ಭದ್ರ ಬುನಾದಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮಹಿಳಾ ಸಬಲೀಕರಣ ಯೋಜನೆ ಸಂಯುಕ್ತ ಪಾಟೀಲ್, ನೀವಂತೂ ಅದ್ರ ಬಗ್ಗೆ ಬಹಳ ಇಂಟ್ರೆಸ್ಟ್ ತಗೋಬೇಕು. ಆ ಕ್ಷೇತ್ರದಲ್ಲಿ ಕೆಲವರು ಬಹಳ ಕೂಲಿಕಾರ ಇದಾರ, ಬಡವರು ಇದಾರ, ಅವ್ರಿಗೆ ಯಾವುದೇ ಒಂದು ಸ್ವಾವಲಂಬನ ಬದುಕಿಲ್ಲ.
ಹೌದು. ಹ್ಮ್
ಆ ಬದುಕನ್ನ ರೂಪಣೆಗೊಳ್ಳುವ ಸಲುವಾಗಿ ಈಗ ಸಂಯುಕ್ತ ಪಾಟೀಲ್ ಎಲ್ಲ ಅಖಾಡ ಕೇಳಿದಾರ.
ಹ್ಮ್
ಈಗ ಮಹಿಳಾ ಸಬಲೀಕರಣ ಯೋಜನೆ, ಯಾವ್ದಾದ್ರು ಒಂದು ಗಾರ್ಮೆಂಟ್ ಕಾರ್ಖಾನೆ ದೈನಂದಿನವಾಗಿ ದುಡಿಯುವಂತ ಇವರಿಗೆ ಅವ್ರ ದೈನಂದಿನ ಒಂದು ಉಪಜೀವನ ಆಗುವಂತ ಯೋಜನೆಗಳನ್ನ ಇನ್ನು ಮುಂದೆ ನೀವು ಮಾಡ್ತಾರಂತಾರ. ಆಮೇಲೆ ಅಲ್ಲಿ ಜನ ಒಂದು ಮಾತಾಡ್ತಾರೆ, ಶಿವಾನಂದ ಪಾಟೀಲ್ಗೆ ಯಾಕೆ ಓಟ್ ಹಾಕ್ತಿವ್ರು ನಾವು ಅಂದ್ರೆ ಮುಂದೆ ಮಂತ್ರಿ ಆಗಿ ಬರ್ತಾರ ಅವ್ರು.
ಹ್ಮ್
ನಾವು ಮತ್ತೊಬ್ರಿಗೆ ಹಾಕಿದ್ರೆ ಮಂತ್ರಿ ಆಗೋದಿಲ್ರಿ, ಮತ್ತು ನಮ್ಮ ಕ್ಷೇತ್ರ ಬರಗಾಲದಂಗೆ ಆಗ್ತೈತಿ, ಅದ್ರ ಸಲುವಾಗಿ ಮಂತ್ರಿ ಆಗುವಂಥವ್ರಿಗೆ ನಮ್ಮದು ನಿರ್ಣಯ ಐತಿ ಅಂತಾರೆ. ನಾವು ಸಮೀಕ್ಷೆ ಮಾಡಿದ ಪ್ರಕಾರ ಈಗ ಮಹಿಳೆಯರ ಬಗ್ಗೆ ಒಂದು ನಿಮ್ಮಲ್ಲಿ ಮಹಿಳೆಯರು ಭಾಳ ಅದಾರ, 8,000 ಜನ ಮಹಿಳೆಯರು ಹೆಚ್ಚದಾರ ಅಂತ ವೋಟರ್ಸು.
ಹೌದ್ರಿ.
ಆ 8,000 ಮಹಿಳೆಯರನ್ನು ಮತ್ತೆ ನಿಮಗೆ ಬೆನ್ನ ಐತ್ರಿ ಅಂದ್ರೆ ಮತ್ತೆ ನಿಮ್ಮ ವಿಧಾನಸೌಧ ಪ್ರವೇಶ ನಕ್ಕಿರಲ್ಲ, ಮತ್ತೆ ಪ್ರಮಾಣ ವಚನ ತಗೊಳ್ಳೋದು ಗ್ಯಾರಂಟಿ. ನೀವು ಹೇಳ್ಬಿಡ್ರಿ ಸ್ವಲ್ಪ ಸಂಯುಕ್ತ ಅವರೇ, ಆ ಮಹಿಳೆಯರ ಬಗ್ಗೆ, ಮಹಿಳಾ ಸಬಲೀಕರಣ ಬಗ್ಗೆ, ಮಹಿಳೆಯರಿಗೆ ಒಂದು ಸ್ವಾವಲಂಬನ ಬದುಕು ಬಗ್ಗೆ ನೇರವಾಗಿ ಹೇಳ್ಬಿಡ್ರಿ.
ನನಗ ನಮ್ಮ ಮತಕ್ಷೇತ್ರದೊಳಗ ನಾವು ನಮ್ಮ ಮತಕ್ಷೇತ್ರ ಅನ್ನೋಕ್ಕಿಂತಲೂ ಹೆಚ್ಚಾಗಿ ಬಿಜಾಪುರ ಜಿಲ್ಲೆಯೊಳಗೆಲ್ಲನೂ ಕೂಡ ನಮ್ಮ ಫೌಂಡೇಶನ್ ಅಂದ್ರೆ ಕಾಕರಿ ಸ್ಪರ್ಶ ಫೌಂಡೇಶನ್ ಅಂತ. ಆ ಫೌಂಡೇಶನ್ ಮೂಲಕ ನಿರಂತರವಾಗಿ ನಾವು ಮಹಿಳಾ ಸಬಲೀಕರಣದ ಚಾರಿಟಿಗಿಂತಲೂ ಹೆಚ್ಚಾಗಿ ಆರ್ಥಿಕ ಅವರಿಗೆ ತಾವದಾಗಿ ಸ್ವಾವಲಂಬಿ ಜೀವನದಿಂದ ಅವ್ರಿಗೆ ಬದುಕ್ ಮಾಡ್ಕೋ ಅಂತ ಒಂದು ಮಟ್ಟಿಗೆ ಅವ್ರಿಗೆ ಬೆಳೆಸ್ಬೇಕು ಅನ್ನೋದು ನಮ್ಮ ಇಚ್ಛಾಶಕ್ತಿ ಅದ್ರಿ.
ಚಾರಿಟಿ. ಹ್ಮ್
ನಾವು ಚಾರಿಟಿ ಮಾಡಿದ್ವಿ ಅಂತಂದ್ರೆ ನಾವು ಒಂದಿನ ಕೊಡ್ತೀವಿ, ನಿರಂತರವಾಗಿ ನಾವು ಕೊಡಕ್ ಆಗುದಿಲ್ಲ. ಅವರಾಗಿ ಸಶಕ್ತರಾದ್ರ ಅಂತಂದ್ರ ನಿರಂತರವಾಗಿ ಅವರು ದುಡ್ಕೊಂಡ್ ತಿನ್ನಕ್ ಅವ್ರಿಗೆ ಒಂದು ಅವಕಾಶ ಇರ್ತೈತಿ. ಸೊ ಅದಕ್ಕ ಆ ಒಂದ್ ನಿಟ್ಟಿನಲ್ಲಿ ನಾವೇನ್ ಮಾಡಿವಿ ಅಂತಂದ್ರ ಮಹಿಳೆಯರ ಒಂದು ಆರ್ಥಿಕ ಸಬಲೀಕರಣದಗೋಸ್ಕರ ಅವರಿಗೆ ಎಲ್ಲಾ ರೀತಿಯಿಂದ ನಾವು ಅವರಿಗೆ ಸ್ಟ್ರಾಂಗ್ ಮಾಡಿವ್ರಿ ಕಾಕರಿ, ಸ್ಕಿಲ್ ಟ್ರೈನಿಂಗ್ ಕೊಟ್ಟಿವಿ.
ಹ್ಮ್ ಹಾ
ಅವರಿಗೆ ಏನೇ ರೀತಿಯಿಂದ ಅವ್ರ ಏನೋ ಬಿಸ್ನೆಸ್ ಮಾಡ್ಬೇಕಂದ್ರೂ ಕೂಡ, ಹೈನುಗಾರಿಕೆ ಮಾಡ್ಬೇಕಂದ್ರೂ ಕೂಡ ಅವ್ರಿಗೆ ಎಲ್ಲಾ ರೀತಿ ಟ್ರೈನಿಂಗ್ ಅನ್ನ ಕೊಟ್ಟು ಮುಂದೆ ಯಾವುದೇ ಬಡ್ಡಿ ಇರ್ಲಾರ್ದಂತಹ ಒಂದು ಸಾಲವನ್ನ ನಾವು ನಬಾರ್ಡ್ ಮತ್ತು DCC bank ಮೂಲಕ ಹೆಣ್ಮಕ್ಳಿಗೆ ನೀಡ್ತೇವ್ರಿ ಕಾಕರಿ.
ಹ್ಮ್
ಸೊ ಇದು ನಾವು ಒಂದ್ ಮಾಡ್ತಿರುವಂತಹ ಒಂದು ಕೆಲಸ. ಇದು ನಮ್ಮ ಇಡೀ ಬಸವನ ಬಾಗೇವಾಡಿ ಅಂತಕ್ಕಿಂತಲೂ ಹೆಚ್ಚಾಗಿ ಇಡೀ ಬಿಜಾಪುರ ಜಿಲ್ಲಾನಾಗ ಸುಮಾರು 100 110 ಕೋಟಿ ತನಕನೂ ಕೂಡ ನಾವು ಈ ರೀತಿ ಸಾಲವನ್ನು ವಿತರಣೆ ಮಾಡಿವಿ. ಮತ್ತು ಸ್ಕಿಲ್ ಟ್ರೈನಿಂಗ್ ಮಾಡಿವ್ರಿ ಕಾಕರಿ. ಸುಮಾರು 1,60,000 ಹೆಣ್ಮಕ್ಳು ನಮ್ಮ ಒಂದು ಫೌಂಡೇಶನ್ ಮೂಲಕ ಒಂದು ಸಹಾಯವನ್ನು ಸಹಕಾರವನ್ನು ಪಡ್ಕೊಂಡಾರ. ಅದ್ರ ಜೊತೆ ಜೊತೆಯಾಗಿ ವಿಶೇಷವಾಗಿ ನಮ್ಮ ಒಂದು ಮತಕ್ಷೇತ್ರದೊಳಗ ನಾವು ಮೊನ್ನೆ ಒಂದು ಮಹಿಳಾ ಇದು ಕಾರ್ಮಿಕರ ದಿನಾಚರಣೆ ದಿನ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ.
ಹ್ಮ್
ಅಲ್ಲಿ ಪ್ಯೂರ್ಲಿ ಹೆಣ್ಮಕ್ಳಿಗೆ ಸ್ಟೇಜ್ ಮೇಲೆ ಕುತ್ಕೊಂಡು ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರದಾರ, ಗ್ರಾಮ ಪಂಚಾಯತಿ ಮೆಂಬರ್ಸ್ ಅದಾರ, ತಾಲೂಕ್ ಪಂಚಾಯತಿ ಮೆಂಬರ್ಸ್ ಮತ್ತೆ ನಮ್ಮ ಸ್ವಸಹಾಯ ಸಂಘ ಗುಂಪದ ಒಂದು ಏನ್ ಲೀಡರ್ಸ್ ಇರ್ತಾರ ಅವರೆಲ್ಲರಿಗೂ ಕೂಡ ಕರೆದು ನಾವು ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. ಆ ಕಾರ್ಯಕ್ರಮದೊಳಗ ನಾವು ಹೆಚ್ಚಿಗೆ ಒತ್ತು ಕೊಟ್ಟಿದ್ದು ಏನಂತಂದ್ರ ಮಹಿಳೆಯರ ಸಬಲೀಕರಣ ಆಗ್ಬೇಕು ಅಂತಂದ್ರ ಜಸ್ಟ್ ಸಾಮಾಜಿಕವಾಗಿ ಅಷ್ಟೇ ಅಲ್ಲ, ರಾಜಕೀಯವಾಗಿನೂ ಕೂಡ ಹೆಣ್ಮಕ್ಳು ಮುನ್ನುಗ್ಬೇಕು, ಅವ್ರದೇ ಆದಂತಹ ವಿಚಾರ ಶಕ್ತಿಯನ್ನ ಹೊಂದ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ.
ಹ್ಮ್
ಅಲ್ಲೆಲ್ಲರಿಗೂ ಕೂಡ ನಾವು ಹೇಳಿದ್ದಿದೆ, ಸ್ಟೇಜ್ ಇವತ್ ನೀವು ನೋಡ್ರಿ ಒಬ್ರು ಗಂಡ್ಮಕ್ಳಿಲ್ಲ ಸ್ಟೇಜ್ ಮೇಲೆ, ಹೆಚ್ಚಾನೆಚ್ಚಾಗಿ ಎಲ್ಲಾ ಹೆಣ್ಮಕ್ಳು ಅದಾರ.
ಹ್ಮ್
ಆ ಕಡೆ ಬಾಜು ಆ ಕಡೆ ಈ ಕಡೆ ಓಡಾಡೋರು ಅಷ್ಟೇ ಗಂಡ್ಮಕ್ಳು ಅದಾರ. ಇದೇ ರೀತಿ ನಿಮಗ ಫ್ಯೂಚರ್ ಕಾಣಿಸ್ಬೇಕು ಅಂತಂದ್ರ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ ನಮ್ಮ ಪಕ್ಷದ ಮೂಲಕ ಈ ವರ್ಷ ನಾವು ಈ ಸರಿ ನಾವು ಫಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ನಾಗ ಏನ್ ಕ್ಲಿಯರ್ ಮಾಡ್ಬೇಕು ಅಂತಂದಿವಿ ಅಂತಂದ್ರ ಪ್ರತಿಯೊಬ್ಬ ಮಹಿಳೆಗೆ 2,000 ರೂಪಾಯಿ.
ಹ್ಮ್ ಹ್ಮ್ ಗ್ಯಾರಂಟಿ.
ಯಾಕಂತಂದ್ರ ಗ್ಯಾರಂಟಿ, ನಮ್ಮ ಗ್ಯಾರಂಟಿ ಕಾರ್ಡ್ ಒಳಗ ಪ್ರತಿ ತಿಂಗಳ ಪ್ರತಿಯೊಬ್ಬ ಮಹಿಳೆಗೆ 2,000 ರೂಪಾಯಿಯನ್ನ ನಾವು ನೇರವಾಗಿ ಅವ್ರ ಅಕೌಂಟಿಗೆ ನೀಡ್ಬೇಕಂದಿವಿ. ಯಾಕಂದ್ರೆ ಈಗ ಎಲ್ಲಾ ಬೆಲೆ ಏರಿಕೆ ಆಗೈತಿ.
ಹ್ಮ್
ಈ ಒಂದು ಬಿಜೆಪಿ ಸರ್ಕಾರದೊಳಗ ಬಹಳ ದುರಾಡಳಿತದಿಂದ ಜನ ಬಹಳ ಬಳ್ಳಾರ. ಸೊ ಅದಕ್ಕ ತತ್ತರಿಸಿ ಹೋಗ್ಯಾರ.
ತತ್ತರಿಸಿ ಹೋಗ್ಯಾರ.
ಸೊ ಅದಕ್ಕ ಆ ಒಂದು ನಿಟ್ಟಿನಲ್ಲಿ ಅವರಿಗೆ ನಾವು 2,000 ರೂಪಾಯಿವನ್ನು ಕೊಡ್ಬೇಕು ಅಂತ ನಿರ್ಧಾರವನ್ನು ಮಾಡಿವಿ. ಅದ್ರ ಜೊತೆ ಜೊತೆಯಾಗಿ 200 ಯೂನಿಟ್ ಕರೆಂಟ್ ಅನ್ನ ಫ್ರೀ ಅದ. ಅದ್ರಕ್ಕಿಂತಲೂ ವಿಶೇಷವಾಗಿ ಏನದ ಅಂತಂದ್ರ ಹೆಣ್ಮಕ್ಳು ಎಲ್ಲರಿಗೂ ಕೂಡ ಬಸ್ ಫ್ರೀ ಅದ ರೀ ಕಾಕರಿ.
ಹ್ಮ್ ಹ್ಮ್
ನಾ ಹೆಣ್ಮಕ್ಳಿಗೆ ಹೇಳಿನಿ, ಇನ್ ಏನೇದ್ರು ಗಂಡ್ಮಕ್ಳ ಜೊತೆ ಜಗಳ ಆಡಿದ್ರ ಅಂತಂದ್ರ ಗಂಡನ್ ಜೊತೆ ಜಗಳ ಆಡಿದ್ರೆ ಅಂಜ್ಬೇಡ್ರಿ, ನೀ ಬಸ್ಸಿಗತ್ ಹೋಗ್ಬಿಡುದ್ರಿ.
ಹ್ಮ್ ಹತ್ತಿ ಬಿಡ್ರಿ, ಬಸ್ನಾಗ ಹತ್ತಿ ಹೋಗ್ಬಿಡ್ರಿ.
ಮತ್ತ ಅವ್ರ ಕರೆದ್ರೆ ಆಮೇಲೆ ಬತ್ ಬರೋದ. ಸೊ ಅದಕ್ಕ ಅಂತ ಒಂದು ಪ್ರೀತಿ, ಒಂದು ವಾತ್ಸಲ್ಯದಿಂದ ನಾವು ಹೆಣ್ಮಕ್ಳ ಜೊತೆ ನಿರಂತರವಾಗಿ ಸಂಪರ್ಕನಾಗ ಅದೀವಿ. ಈಗ ಎಲೆಕ್ಷನ್ ಅದ ಅಂತ ಅಷ್ಟೇ ಅಲ್ಲ, ನಿರಂತರವಾಗಿ ಅವ್ರು ಏನೇ ಸಮಸ್ಯೆ ಇದ್ರೂ ಕೂಡ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಅದ್ರ ಜೊತೆ ಜೊತೆಯಾಗಿ ನಮ್ ಶರಣ ಬಸವೇಶ್ವರ ಕಾಲೇಜ್ ಅಂತದ, ಆ ಕಾಲೇಜ್ನಾಗ ನಾವು ಹೆಚ್ಚಾನ್ ಹೆಚ್ಚಾಗಿ ಹೆಣ್ಮಕ್ಳಿಗೆ, ಯಾರು ಮೆರಿಟೋರಿಯಸ್ ಹೆಣ್ಮಕ್ಳು ಇರ್ತಾರೆ, ಬಡವ್ರು ಇರ್ಲಿ ಏನೇ ಇರ್ಲಿ, ಅವರಿಗೆ ಫ್ರೀ ಸೀಟ್ಸ್ ಅನ್ನ ಕೊಡುವಂತಹ ಒಂದು ಉಚಿತವಾಗಿರುವಂತಹ ಒಂದು ಏನು ಎಜುಕೇಶನ್ ಅನ್ನ ಕೊಡುವಂತಹ ಒಂದು ಸವಲತ್ತು ನಮ್ಮ ಒಂದು ಕಾಲೇಜ್ನಾಗ ಅದ.
ಉಚಿತ.
ಅದ್ರಕ್ಕಿಂತಲೂ ಹೆಚ್ಚಾಗಿ ನಾವು ಹೆಣ್ಮಕ್ಳ ಎಜುಕೇಶನ್ಗೋಸ್ಕರ ನಮ್ಮ ಅವರ ತಂದೆಯವರ ಒಂದು MLA ಫಂಡ್ನಾಗ 50%ಕ್ಕಿಂತಲೂ ಹೆಚ್ಚು ಅನುದಾನವನ್ನ ನಾವು ಇದಕ್ಕೆ ಎಜುಕೇಶನ್ಗೋಸ್ಕರನೇ ಸ್ವಲ್ಪ ಖರ್ಚು ಮಾಡಿವಿ. ಸೊ ಅದಕ್ಕ ನಮ್ಮ ಉದ್ದೇಶ ಏನದ ಅಂತಂದ್ರ, ಮುಂದ ಈಗ ನಾವಂತೂ ಒಂದು ಮಹಿಳೆ ಆಗ್, ನಾನು ಶಿವಾನಂದ ಪಾಟೀಲ್ ಅವ್ರ ಮಗಳದೀನಿ, MLA ಮಗಳದೀನಿ ಅಂತ ನನಗ ಇಲ್ಲಿ ಬರಾಕ್ ಸ್ವಲ್ಪ ಅನುಕೂಲ ಆಗೈತಿ. ಒಬ್ಬ ಸಾಮಾನ್ಯ ಮಹಿಳೆಗೂ ಕೂಡ ನಮ್ಮ ಮತಕ್ಷೇತ್ರದೊಳಗ ಅತ್ಯುನ್ನತ ಸ್ಥಾನ ಹೋಗಕ್ಕೆ ಎಲ್ಲಾ ರೀತಿಯಿಂದ ನಾವು ಸಹಾಯ, ಸವಲತ್ತು, ಸೌಕರ್ಯಗಳನ್ನ ಮಾಡ್ಬೇಕನ್ನೋದು ನಮ್ ಕನಸದ್ರಿ ಕಾಕರಿ.
ರಾಜಕೀಯ ಉದ್ಯೋಗ ಅಲ್ಲ, ಜನಸೇವೆ ಮಾಡಕ್ ಹೊಂಟಿರಿ.
ಹಾ ರೀ.
ಸಂಯುಕ್ತ ಪಾಟೀಲ್ಗೆ ಆ ಪರಮಾತ್ಮ ಸಕಲ ಸವಲತ್ತು ಕೊಟ್ಟಾನ, ಸಂಪತ್ತು ಕೊಟ್ಟಾನ, ಭಾಳ ಸಿಂಪಲ್ ಇರ್ತೀರಿ. ಮತ್ತು ಈಗ ರಾಜಕೀಯ ಜೊತೆ ಜೊತೆ ಧಾರ್ಮಿಕ ವಿಷಯದಲ್ಲಿ ಬರ್ತೀನಿ. ರಂಜಾನ್ದಲ್ಲಿ ರೋಜಾ ಮಾಡ್ತೀರಂತೆ, ಆಮೇಲೆ ಬೈಬಲ್ ಓದ್ತೀರಂತೆ, ಕುರಾನ್ ಓದ್ತೀರಂತೆ, ಭಗವದ್ಗೀತಾ ಓದ್ತೀರಂತೆ.
ಹೌದ್ರಿ.
ಯಾವ ಪ್ರೇರಣೆ ಅಂದ್ರೆ ಸರ್ವಜಾತಿ ಸಮಾನತೆಯ ವೇದಿಕೆನ ಅನ್ನ ಬಸವಣ್ಣರು ಮತ್ತು ಈ ಸೂಫಿ ಸಂತರ ನಾಡಿನಲ್ಲಿ ನಾನು ಇದನ್ನ ಪರಂಪರೆ ಅಳವಡಿಸ್ಕೊಂಡು ಹೋಗ್ಬೇಕು, ಜನರಿಗೆ ಒಂದು ಒಳ್ಳೆ ಸಂದೇಶ ಆಗ್ಬೇಕು ಅನ್ನೋ ಭಾವನೆನಾ ನಿಮ್ದು?
ಹೌದ್ರಿ ಕಾಕರಿ. ಯಾಕಂತಂದ್ರೆ ನಾ ಹೇಳ್ದಲ್ಲ, ನಾನ್ ಏನ್ ಮಾಡ್ತಾ ಇರೋದು ಸ್ಪೆಷಲ್ ಇಲ್ರಿ ಕಾಕರಿ. ಇಲ್ಲಿ ಎಲ್ಲರೂ ಕೂಡ ಅದೇ ಒಂದು ಪದ್ಧತಿ, ಅದೇ ಒಂದು ಸಂಪ್ರದಾಯದಿಂದ ಬಂದವ್ರ ಅದಾರ. ನಾನು ಒಬ್ಳೆ ಅಂತಲ್ಲ, ಇಲ್ಲಿರುವಂತಹ ಎಲ್ಲ ಈಗ ನಮ್ಮ ಹಳ್ಳಿನಾಗೆಲ್ಲ ಜಾತ್ರೆ ಎಲ್ಲ ಆದ್ರು ಅಂತಂದ್ರ ಊರ್ಸ್ನಾಗನು ಕೂಡ ನಮ್ ಗೌಡ್ರ ಮನೆಯಿಂದ ಚಾಜ ಹೋಗ್ತಿರ್ತಾವ. ಅಷ್ಟು ಪ್ರೀತಿ ಸೌಹಾರ್ದತೆಯಿಂದ ಇರುವಂತಹ ಒಂದು ಸಮಾಜ ನಮ್ದು. ಅದನ್ನ ನಾನ್ ಮಾಡಿರೋದೇನು ಸ್ಪೆಷಲ್ ಅಲ್ಲ. ಬೈಬಲ್ ಏನು ಅಂತಂದ್ರೆ ನಾನು ಕಾನ್ವೆಂಟ್ ಸ್ಕೂಲ್ನಾಗ ಓದಿನಿ, ಮೆಥಡಿಸ್ಟ್ ಸ್ಕೂಲ್ನಾಗ ರೀ ಕಾಕರಿ, ಬಹಳ ಚಿಕ್ಕವಳಿದ್ದಾಗಿಂದ. ಅಲ್ಲಿ ಜನರಲಿನೇ ಬೈಬಲ್ ರೀಡಿಂಗ್ ಮಾಡ್ತಿದ್ರು.
Adam and have.
ಹಾ, ಅಂಜ so like generally prayer, Bible reading ಅದು ದಿನ ಬೆಳಗ್ಗೆ ಸ್ಕೂಲ್ನಾಗ ಇದ್ದೇ ಇರ್ತಿತ್ತು. ಸೊ ಅದಕ್ಕೆ ಅದರಿಂದ ನಾನು ಅದ್ರಲ್ಲಿ ಬೈಬಲ್ ಬಗ್ಗೆ ಸ್ವಲ್ಪ ತಿಳುವಳಿಕೆಯನ್ನು ಹೊಂದೇನ್ರಿ. ಅದ್ರ ಜೊತೆ ಜೊತೆಯಾಗಿ ನಮ್ ದೊಡ್ಡಪ್ಪವರು ಬಹಳ ವರ್ಷಗಳಿಂದ, ಒಂದು 30 ವರ್ಷಗಳಿಂದ ಅವ್ರು ಸತತವಾಗಿ ನಿರಂತರವಾಗಿ ಒಂದು ರೋಜಾ ಬಿಡ್ಲಾರ್ದೆ ಎಲ್ಲ ಮಾಡ್ತಾರೆ ಕಾಕರಿ. ಸೊ ಅವರಿಂದ ಪ್ರೇರಣೆಯನ್ನ ತಗೊಂಡು ನಂದೇ ಫ್ಯಾಮಿಲಿನಾಗ ನಾವು ಅವ್ರ ಜೊತೆ ಜಾಸ್ತಿ, ಅಪ್ಪವ್ರಿಗಿಂತಲೂ ಹೆಚ್ಚು ನಾವು ನಮ್ಮ ದೊಡ್ಡಪ್ಪವ್ರ ಕಡೆ ಇರ್ತಿದ್ವಿ. ಸೊ ಅದಕ್ಕ ಅವರಿಂದ ಅದನ್ನ ಒಂದ್ ಅಳವಡಿಸ್ಕೊಂಡಿವಿ. ಅದ್ರ ಜೊತೆ ಜೊತೆಯಾಗಿ ನಮ್ಮದೇ ಆದಂತ ನಮ್ಮ ತಾಯಿ ಏನದಾರ ಧಾರ್ಮಿಕವಾಗಿ ಅವ್ರು ಬಹಳ ಆಸಕ್ತಿಯನ್ನು ಹೊಂದಿದವರು. ನಿರಂತರವಾಗಿ ಏನೋ ಬುಕ್ಗಳನ್ನು ಓದೋದಾಗಿರ್ಲಿ ಏನೇ ಆಗಿರ್ಲಿ, ಅವ್ರು ಯಾವತ್ತಿದ್ರು ಕೂಡ ಆ ಪರಿಶ್ರಮವನ್ನ ಪಡ್ತಾರ. ಸೊ ಆ ಒಂದ್ ನಿಟ್ಟಿನಲ್ಲಿ ಅದನ್ನು ಕೂಡ ನಾವು ಅಳವಡಿಸ್ಕೊಂಡಿವಿ. ನಮ್ ತಾಯಿ ಪೂಜೆ ಪುನಸ್ಕಾರ, ದೇವಸ್ಥಾನ, ಏನೋ ಗ್ರಂಥಗಳಂತಂದ್ರೆ ಅವ್ರಿಗೆ ಜಾಸ್ತಿ ಇಂಟ್ರೆಸ್ಟ್ ಕಾಕರಿ. ಸೊ ಎಲ್ಲಾ ರೀತಿಯಿಂದ ನನಗ ಅದೇ ಸಂಪ್ರದಾಯನ ನನ್ ಅಳವಡಿಸ್ಕೊಂಡಿವಿ.
ಜಾತ್ಯತೀತ ಸಂಯುಕ್ತ ಪಾಟೀಲ್ ಅವರು ಮೆಚ್ಚಬೇಕು.
ಹಾ ರೀ.
ಬಸವನಾಡಿನಲ್ಲಿ ಎಲ್ಲ ಜಾತಿ ಧರ್ಮದವರು ಕೂಡಿರಂತೀರಿ. ಕೆಲವು ರಾಜಕಾರಣಿಗಳಿದಾರಲ್ರಿ, ಆ ಒಂದು ಸಮುದಾಯಕ್ಕೆ ಬೈಯೋದು, ಈ ಸಮುದಾಯಕ್ಕೆ ಬೈಯೋದು, ಆ ಬುರ್ಕಾದವರು ಗಡ್ಡಾಧಾರಿಗಳು ನಮ್ಮ ಆಫೀಸ್ಗೆ ಬರಬಾರ್ದು.
ಇದು ಒಂದು ಟ್ರೆಂಡ್ ಐತಲ್ರಲ್ಲ. ಆ ಸಮುದಾಯ ಏನಾದ್ರು ಬ್ಲಡ್ ಬೇರೆ ಇದೆಯಾ? ಈಗ ಬ್ಲಡ್ ಬ್ಯಾಂಕ್ ಹೋಗ್ತೀವಿ ನಾವು, ಯಾವ್ದಾದ್ರು ಇದು ಮುಸಲ್ಮಾನರ ಬ್ಲಡ್ ಅನ್ನ, ಇದು ದಲಿತರ ಬ್ಲಡ್ ಅನ್ನ, ಇದು ಬ್ರಾಹ್ಮಣರ ಬ್ಲಡ್ ಅನ್ನ, ಇದು ಲಿಂಗಾಯತರ ಬ್ಲಡ್ ಅನ್ನ ಅಂತ ತಕ್ಷಣ ಜೀವ ಉಳಿಗೋಸ್ಕರ ತಕ್ಷಣ ತೊಗೊಂಡ್ಬರ್ತೀವಿ. ಯಾವ ಬ್ಲಡ್ ರೀ ಇದು? ಇದು ಅವಶ್ಯಕತೆನ? ಏನು 1000 ವರ್ಷ ಬದುಕಲಿಕ್ಕೆ ಬಂದಿದ್ದೀವಿ ನಾವು ಸಂಯುಕ್ತ ಪಾಟೀಲ್. ನಿಮ್ಮಂಥವ್ರು ಒಂದು ಒಳ್ಳೆ ಸಂದೇಶಗಳನ್ನ ಇಟ್ಟು ಸಣ್ಣ ವಯಸ್ಸಿನಲ್ಲಿ ನೀವು ಸಾರಾಕತ್ತೀರಿ. ಅಕ್ಕಮಾದೇವಿ ರೂಪೇನ್ ಕಳಶಾನೆ ನೋಡ್ರಿ ದೇವ್ರು ನಿಮ್ಗೆ.
ಇಲ್ಲ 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 ಕಾಕಾರ, ಅಂತ ಅಷ್ಟೇ.
ಸಮಾನತೆ ವೇದಿಕೆ ಇಲ್ಲ, ಸಮಾನತೆ ವೇದಿಕೆ, ಸಮಾನತೆ ಬಗ್ಗೆ ನಾವು ಜಾತ್ಯತೀತ ಬಗ್ಗೆ, ಸೆಕ್ಯುಲರ್ ಬಗ್ಗೆ ನಾವು ವಿಚಾರ ಮಾಡ್ಬೇಕು ಇವತ್ತು.
ಹೌದು ಹೌದು.
ಈ ನೀವು ಬರಬಾರ್ದು ನಾವು ಬರಬಾರ್ದು ಅಂದ್ರೆ, ಈಗ ಬಿರಿಯಾನಿ ತಿನ್ನೋ ಇಂಟ್ರೆಸ್ಟ್ ಇದ್ರೆ ಅವ್ರು ಹೋಗ್ತಾರ, ಅವ್ರು ಶಿರ್ಕುರ್ ಮಾತು ಕೊಡೋರಿದ್ರೆ ಅವ್ರು ಕೊಡ್ತಾರೆ, ನೀವು ಹೋಳಿಗೆ ಕಡಬ ಕೊಟ್ರೆ ಅವ್ರು ಬೇಡ ಅಂತಾರನ್ರಿ. ಇಲ್ಲಿ ಒಂದು ಸಮಸ್ಯೆ, ಇದು ಸೂಫಿ ಸಂತರ ನಾಡು ಅನ್ನೋ ಬಸವಣ್ಣರ ನಾಡು, ಇದು ಆಗ್ಬಾರ್ದಲ್ರಿ.
ಅಲ್ರಿ ಕಾಕರ, ಆದ್ರೆ ಒಂದ್ ನಾ ಏನ್ ಹೇಳಕ್ ಇಚ್ಛ ಪಡ್ತೀನಿ ಅಂತಂದ್ರ, ಒಬ್ಬ ನಾಯಕ ಏನ್ ಹೇಳ್ತಾನ ಅದು ಇಡೀ ಬಿಜಾಪುರ ಜಿಲ್ಲೆ ಅದೇ ರೀತಿ ಅದ ಅಂತಂದ್ರ ಅದು ತಪ್ಪು.
ಹ್ಮ್
ಯಾಕಂದ್ರೆ ಸಾಮಾನ್ಯ ಜನರು ಏನದಾರ, ಬಹಳ ಪರಸ್ಪರ ಪ್ರೀತಿ ಹೊಂದಾಣಿಕೆಯಿಂದ ಅದಾರ. ಯಾವ ಹಳ್ಳಿನಾಗೂನು ಕೂಡ ನಾವು ಎಲೆಕ್ಷನ್ಗೆ ಹೋದಾಗ, ಕಾಕರಿ ನಿಮ್ ಊರಾಗ ಎಷ್ಟ್ ಜಾತಿ ಅದಾವ ಅಂತಂದ್ರೆ, ಏ ನೀವು ನಮ್ ಜಾತಿ ಲೆಕ್ಕಾಚಾರ ಕೇಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ ಕಡೆ ನಾವ್ ಜಾತಿ ಮಾಡುದಿಲ್ಲ ಅಂತ ಹಳ್ಳಿಯೊಳಗೆ ನಮ್ಗೆ ಹೇಳ್ತಾರೆ.
ಹ್ಮ್ ಹ್ಮ್
ಅಂತ ಒಂದು ಪರಂಪರೆ ನಮ್ಮೊಳಗೆ ಈಗಾಗ್ಲೇ ಅದ. ಸೊ I think ಎಲ್ಲರದು ಒಂದು ಪರ್ಸನಲ್ ಒಪಿನಿಯನ್ ಇರ್ತೈತಿ, ಅದು ಅವ್ರ ಪರ್ಸನಲ್ ಒಪಿನಿಯನ್ ಇರಬಹುದು. ಆದ್ರ ನನ್ನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನದ ಅಂತಂದ್ರ, ಇಲ್ಲಿರುವಂತಹ ಸಾಮಾನ್ಯ ಜನರದ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಬಿಜಾಪುರ ಜಿಲ್ಲಾನಾಗ ನಮಗ ಮರಾಠ ಸಮಾಜನಾಗ ನಮ್ಮ ಅಪ್ಪ ಅವ್ರು ಬಹಳ ಅನ್ವಯಗಳದಾವ. ಯಾಕಂತಂದ್ರೆ ನಮ್ಮ ಅಪ್ಪ ಅವರು ಫಸ್ಟ್ ಮುನ್ಸಿಪಾಲಿಟಿ ಮೆಂಬರ್ ಆಗ್ಬೇಕು ಅಂತಂದ್ರ ಮರಾಠ ಸಮಾಜದ ಒಂದು ಏನೋ ಡೊಬ್ಲಿ ಗಲ್ಲಿ ಒಳಗ ಆ ಏರಿಯಾನಾಗೇನೆ ನಮ್ಮ ಅಪ್ಪ ಅವರು ಫಸ್ಟ್ ಮೆಂಬರ್ ಆಗಿದ್ರಿ.
ಹ್ಮ್
ಅಲ್ಲಿ ಫಸ್ಟ್ ನಾವು ಸ್ಥಾಪನೆ ಮಾಡಿದ್ದು ಅಂಬಾಬಾಯಿ ಗುಡಿನ ಶಾಪ್ ಇದು ಅಲ್ಲಿ ಶಾವನಗರ್ನಾಗ ಸ್ಥಾಪನೆ ಮಾಡಿದ್ದು ನಮ್ಮ ತಂದೆಯವ್ರ ಕೆಳಗಾಗೈತಿ. ಸೊ ಅದಕ್ಕ ನಂದೇನದ ಅಂತಂದ್ರ, ಡೆಫಿನೆಟ್ಲಿ ಒಬ್ರು ಮಾಡ್ತಾರ ಅಂತಂದ್ರ ನಿರಂತರವಾಗಿ ಎಲ್ಲರೂ ಅದೇ ಒಂದು ಯೋಚನೆಯಿಂದ ಇದಾರ ಅಂತಂದ್ರ ಅದು ತಪ್ಪು. ಆ ಮರಾಠ ಸಮಾಜದೊಳಗುನು ಕೂಡ ಬಹಳ ಬಾಂಧವ್ಯತೆಯಿಂದ ಅವ್ರು ಮುಸ್ಲಿಂ ಸಮಾಜದವ್ರ ಜೊತೆ ಅದಾರೆ. ಸೊ I feel like ಒಬ್ರು ಹೇಳದ್ರಿಂದ ಎಲ್ಲರೂ ಅದು ಆಗಕ್ ಸಾಧ್ಯ ಇಲ್ಲ.
ಆಗೋದಿಲ್ಲ.
ಮತ್ತ ಅವ್ರಿಗೆ ಎಲ್ಲರಿಗಿಂತಲೂ ಹೆಚ್ಚು ಪಬ್ಲಿಸಿಟಿ ಸಿಗ್ಲಿಕತ್ತೈತಿ, ಅದಕ್ಕೆ ಅವ್ರ ಮಾತಿಗೆ ಎಲ್ಲರೂ ಕೇಳಲಿಕತ್ತಾರ.
ಹ್ಮ್ ಹ್ಮ್ ಅವರು ಒಂದು ಕಂಪೇನರ್ ಆಗ್ತಾ ಹೋಗ್ತಾ ಇದ್ದಾರೆ.
ಸ್ವಲ್ಪ ಸಾಮಾನ್ಯ ಜನರು ನಿರಂತರವಾಗಿ ಪ್ರೆಸ್ ಮುಂದೆ ಹೋಗಿ ಅವ್ರು ಏನ್ ಒಪಿನಿಯನ್ ಅದ ಹೇಳಕ್ ಬರಲ್ಲ. ಆದ್ರ ಜನ ಮಾತ್ರ ಎಲ್ಲರಿಗೂ ಕೂಡ ಪ್ರೀತಿಯಿಂದ ವಾತ್ಸಲ್ಯತೆಯಿಂದ ನೋಡ್ತಾರ ಅನ್ನೋದು ನನ್ನ ನಂಬಿಕೆ ಅದ.
ಕೊನೆ ಪ್ರಶ್ನೆ ಸಂಯುಕ್ತ ಪಾಟೀಲ್, ತಂದೆಗೆ ಒಂದು ಶಕ್ತಿ, ಮಗಳು ಪ್ರತಿ ಗ್ರಾಮದಲ್ಲಿ ಹೋಗ್ತಾ ಇದ್ದೀರಿ, ಬಸವನ ಬಾಗೇವಾಡಿಯ ಪ್ರತಿ ಮನೆ ಮನೆಗೆ ಹೋಗ್ತಾ ಇದ್ದೀರಿ, ಮತದಾರರು ಯಾವ ರೀತಿ ನಿಮಗೆ ಸ್ಪಂದಿಸ್ತಾ ಇದ್ದಾರೆ? ನಾಳೆ ಶಾಸಕರಾಗ್ತಾರೆ, ಮಂತ್ರಿಗಳಾಗಿ ಬರ್ತಾರೆ, ಏನಾದರೂ ಒಂದು ಯೋಜನೆಗಳನ್ನ ಇಟ್ಕೊಂಡಿರ್ಬೇಕು ನೀವು. ಜನರಿಗೆ ಒಂದು ಆ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಕ್ಷೇತ್ರವನ್ನು, ಮಾದರಿ ಕ್ಷೇತ್ರವನ್ನಾಗಿ ಮಾಡ್ಬೇಕು ಅನ್ನೋದು ಆಸೆ ಇದೆ ನಿಮಗೂ. ಒಂದು ಮಹಿಳೆಯಾಗಿ ನೀವು ಆ ಮಹಿಳೆಯರ ಹಕ್ಕಿಗಾಗಿ ಹೋರಾಟ ಮಾಡುವಂಥ ತಂದೆಗೆ ಒಂದು ಹೆಗಲ್ಗೆ ಹೆಗಲು ಕೊಟ್ಟು ಒಂದು ಹೋರಾಟ ಮಾಡ್ತಾ ಇದ್ದೀರಿ. ಇದರಲ್ಲಿ ಯಶಸ್ವಿ ಸಾಧಿಸ್ತೀರಿ, ಅವರು ಶಾಸಕರಾಗ್ತಾರೆ ಅನ್ನೋ ಮನೋಭಾವನೆ ಮತದಾರರಲ್ಲಿದೆ. ಮಂತ್ರಿ ಆಗಿ ಬರ್ತಾರೆ, ಸಂಯುಕ್ತ ಪಾಟೀಲ್ ಸಪೋರ್ಟ್ ಇದೆ ಅಂತಾರೆ. ಇವ್ರು ಒಳ್ಳೇದು ಮಾಡಲಿ ಸಂಯುಕ್ತ ಪಾಟೀಲ್ ಅವರೇ. ಕೊನೆ ಒಂದು ನಿಮಿಷದ ಒಂದು ಸಂದೇಶ ಹೇಳ್ಬಿಡಿ ನಿಮ್ಮ ಮತದಾರರಿಗೆ.
ಮತ್ತವರಿಗೆ ಇಲ್ಲಿರುವಂತಹ ಎಲ್ಲಾ ಮತದಾರರಿಗೆ ನನ್ನ ಸಂದೇಶ ಏನದ ಅಂತಂದ್ರ, ನಾವು ನಿರಂತರವಾಗಿ ಜನರಿಗೋಸ್ಕರ ಸೇವೆಯನ್ನ ಮಾಡಿ ನಿಮ್ಮ ಮುಂದೆ ಬಂದಿದ್ದೀವಿ. ಇವತ್ತು ನೀವು ಶಿವಾನಂದ ಪಾಟೀಲ್ ಅವರಿಗೆ ಮತ ನೀಡ್ಬೇಕು ಅಂತಂದ್ರ ಅದು ಬರೀ ನಾವು ಅಧಿಕಾರಕ್ಕೆ ಬರ್ಬೇಕು ಅಂತ ಅಷ್ಟೇ ಅಲ್ಲ, ಸಾಮಾನ್ಯ ಜನರ ಬದುಕನ್ನ ನಾವು ಬದಲಾವಣೆ ಮಾಡಕ್ ಬಂದೀವಿ. ಅದಕ್ಕೆ ನೀವು ನಮಗೆ ಮತವನ್ನ ನೀಡ್ರಿ ಅಂತ ನಾನು ನಿಮ್ಗೆ ಹೇಳಕ್ ಇಚ್ಛಪಡ್ತೀನಿ. ಅದು ರಸ್ತೆಗಳಾಗಿರ್ಬೋದು, ನೀರಿನ ಸವಲತ್ತುಗಳಾಗಿರ್ಬಹುದು, ಅಥವಾ ಶಾಲಾ ಕಾಲೇಜ್ಗಳಾಗಿರ್ಬೋದು, ಎಲ್ಲಾ ರೀತಿಯಿಂದ ಮತಕ್ಷೇತ್ರ ಸರ್ವಾಂಗೀಣ ಅಭಿವೃದ್ಧಿ ಹೊಂದಬೇಕು ಅನ್ನೋ ಒಂದು ದೃಷ್ಟಿಕೋನವನ್ನ, ಉದ್ದೇಶವನ್ನ ಇಟ್ಕೊಂಡು ನಾವು ನಿರಂತರವಾಗಿ ದುಡ್ದಿದ್ದೀವಿ. ಸೊ ಅದಕ್ಕೆ ಎಲ್ಲಾ ಬಸವನ ಬಾಗೇವಾಡಿ ಮತಕ್ಷೇತ್ರದ ಎಲ್ಲಾ ಜನತೆಯಲ್ಲಿ ನನ್ನ ವಿನಂತಿ ಏನದ ಅಂತಂದ್ರ, ನೀವು ನಮ್ಮ ಕುಟುಂಬ, ನೀವು ನಮ್ಮ ಫ್ಯಾಮಿಲಿ ಇದ್ದಂಗ ನಾವು ನಿರಂತರವಾಗಿ ಒಬ್ರಿಗೊಬ್ರು ಹೆಲ್ಪ್ ಮಾಡಿ, ಹೊಂದಾಣಿಕೆ ಮಾಡಿ ನಿರಂತರವಾಗಿ ದುಡ್ದೀವಿ. ಸೊ ನಿಮ್ಮಲ್ಲಿ ನನ್ನ ವಿನಂತಿ ಏನದ ಅಂತಂದ್ರ, ಈ ಒಂದು ಎಲೆಕ್ಷನ್ ಅಲ್ಲಿ ನಾವು ಒಬ್ರಿಗೊಬ್ರು ಕೈ ಜೋಡಿಸಿ ನಮ್ಮ ಮಕ್ಕಳ ಭವಿಷ್ಯವನ್ನ ಎತ್ತಿ ಹಿಡಿಯೋಣ. ಇನ್ನೊಬ್ರಿಗೆ ಇನ್ನೊಂದ್ ಏನಾದ್ರೂ ಎತ್ತಿ ಹಿಡಿಯೋಕ್ಕಿಂತಲೂ ಹೆಚ್ಚಾಗಿ ಎಲ್ಲರಿಗಿಂತಲೂ ಪ್ರೀತಿಯಿಂದ, ಒಂದು ವಾತ್ಸಲ್ಯತೆಯಿಂದ ನಾವು ಈ ಎಲೆಕ್ಷನ್ ಅನ್ನ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ನೀವು ಶಿವಾನಂದ ಪಾಟೀಲ್ ಅವರನ್ನ ಆಯ್ಕೆ ಮಾಡ್ಬೇಕು. ಅಧಿಕಾರಕ್ಕಾಗಿ ಅಲ್ಲ, ಅನುಕಂಪಕ್ಕಾಗಿ ಅಲ್ಲ, ಅಭಿವೃದ್ಧಿಗಾಗಿ ನೀವು ಮತ್ತೊಮ್ಮೆ ಶಿವಾನಂದ ಪಾಟೀಲ್ ಅವರನ್ನ ಆಯ್ಕೆ ಮಾಡ್ರಿ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ನೋಡ್ರಿ, ಕೇಳಿದ್ರಿ ಸಂಯುಕ್ತ ಪಾಟೀಲ್ ಅವ್ರು ಏನ್ ಮಾತಾಡಿದ್ರು? ಶಿಕ್ಷಣ ಸಂಸ್ಥೆಗಳು ತಯಾರು ಮಾಡ್ಯಾರ, ಅಲ್ಲಿ ಅವರಿಗೆ ಮೆರಿಟ್ ಇದ್ದವ್ರಿಗೆ ಉಚಿತ ಶಿಕ್ಷಣವನ್ನ ಕಲ್ಸಾಕತ್ತಾರ, ಮಹಿಳಾ ಸಬಲೀಕರಣಕ್ಕೋಸ್ಕರ ಅನೇಕ ಯೋಜನೆಗಳನ್ನ ಹಾಕೊಂಡಾರ. ಹಂಗಾದ್ರ ಬಸವನ ಬಾಗೇವಾಡಿಯ ಪುಣ್ಯವಂತ ಜನರು ನೀವು, ಇಂಥ ಪುಣ್ಯವಂತ ಭಾಗ್ಯವಂತ ಜನರನ್ನ ನೀವು ಪಡೆದಿರಿ ಅಂದ್ರ ಸಂಯುಕ್ತ ಪಾಟೀಲ್ ಅವರ ಆಶೀರ್ವಾದ, ಅವರ ಆಶ್ರಯ ನಿಮ್ ತಲೆ ಮೇಲೆ ಐತಿ. ಶಿವಾನಂದ ಪಾಟೀಲ್ ಅವರು ವಿಧಾನಸಭಾ ಪ್ರವೇಶ ಮಾಡ್ತಾರಂತಾರ, ಮಂತ್ರಿಯಾಗಿ ಬರ್ತಾರ, ತುಂಬಾ ಖುಷಿ ಅಲ್ರಿ. ಹಾಗಾದ್ರ ಸಂಯುಕ್ತ ಪಾಟೀಲ್ ನಮ್ ಜೊತೆ ಮಾತಾಡಿದ್ದಕ್ಕಾಗಿ ನಾನು ನಂಬರ್ 1 ಚಾನಲ್ ಮುಖಾಂತರ ತುಂಬಾ ಧನ್ಯವಾದ ಅರ್ಪಣೆ ಮಾಡ್ತೇನೆ.
Thank you ಅಣ್ಣ, thank you.
ಸಂಯುಕ್ತ ಪಾಟೀಲ್, ದೇವ್ರು ಒಳ್ಳೇದ್ ಮಾಡ್ಲಿ.
ನೀವು ಬಂದಿರಂತಂದ್ರೆ ನಿಮಗೂ ಹೋಳಿಗೆ ಶಿಕರ್ಣಿ ತಿನ್ಸೇ ಕಳಿಸ್ತೀರಿ ಕಾಕ.
ತಂದೆಯವರು ಒಂದು ನಮಸ್ಕಾರ, ನಮಸ್ಕಾರ, ನಮಸ್ಕಾರ.